ಗುರು, ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸ್ ಎಲ್ಲ ನೀವು ಕೇಳಿದಿರ ಅಲ್ವಾ? ಸಂಸಾರ ಹೇಗೆ ನಿಭಾಯಿಸುವುದು ಅನ್ನೋದು ಒಂದು ಕೋರ್ಸ್ ಮಾಡ್ಲೇಬೇಕು. ಸರ್ಕಾರ ಇದನ್ನ ಜಾರಿಗೊಳಿಸ್ಬೇಕು. ಮದ್ವೆ ಆಗಕ್ಕಿಂತ ಮುಂಚೆ ಈ ಕೋರ್ಸ್ ಕಲಿಬೇಕು, ಆಮೇಲೆ ಮದ್ವೆ ಆಗ್ಬೇಕು, ಅದೊಂದು ಸರ್ಟಿಫಿಕೇಟ್ ಇಕ್ಕೊಬೇಕು ಇನ್ಮೇಲಿಂದ. ನೀನ್ ಏನೇನ್ ಓದಿದ್ಯಾ ಅಂದ್ಬಿಟ್ಟು ಸರ್ಟಿಫಿಕೇಟ್ ತೋರಿಸಲ್ವಾ ನೀನ್? ಅದೇ ತರನೇ ಸಂಸಾರ ಹೇಗೆ ನಿಭಾಯಿಸುವುದು ಅನ್ನೋದನ್ನ ಕೋರ್ಸ್ ಮಾಡ್ಬಿಡಿ, ಆ ಕೋರ್ಸ್ ಅಲ್ಲಿ ಪಾಸ್ ಆಗ್ಬೇಕು. ಪಾಸ್ ಆದ್ಮೇಲೆ ಸರ್ಟಿಫಿಕೇಟ್ ಇಕ್ಕೋಬೇಕು ಅವರೆಲ್ಲ. ಫಸ್ಟ್ ಆಫ್ ಆಲ್ ಯಾರಿಗೂ ಪೇಷನ್ಸೇ ಇಲ್ಲ. ದಿನ ಬೆಳಗಾದ್ರೆ ಬೇಜಾನ್ ಡೈವರ್ಸ್ ಗಳಾಗ್ತಾ ಇದೆ. ಅದು ಯಾವ್ದೋ ಒಂದು ಬೇರೆ ಲ್ಯಾಂಗ್ವೇಜ್ ಒಂದು ಶೋ ನೋಡಿದೆ ಗುರು, ಅಲ್ಲಿ ಬರೀ Divorce ಆಗಿರೋ ಹುಡುಗಿರ್ಗಳೇ ಕೂತಿದ್ರು. ಯಾಕಪ್ಪ ಅಂತಂದ್ರೆ ನನ್ ಗಂಡ ಸರಿ ಇಲ್ಲ, ನನ್ ಗಂಡ ಅದ್ ಕೊಡ್ಸಲ್ಲ, ನನ್ ಗಂಡ ಇದ್ ಕೊಡ್ಸಲ್ಲ, ನಾನು ಅಲ್ಲಿ ಕರ್ಕೊಂಡ್ ಹೋಗಿಲ್ಲ, ಇಲ್ಲಿ ಕರ್ಕೊಂಡ್ ಹೋಗಿಲ್ಲ, ಬರೀ ಅವ್ರ ಅಪ್ಪ ಅಮ್ಮನ್ ನೋಡ್ಕೊ ಅಂತ ಹೇಳ್ತಾನೆ, ಬರೀ ಮನೆ ಕೆಲಸ ಮಾಡು ಅಂತ ಹೇಳ್ತಾನೆ, ಅದಕ್ಕೋಸ್ಕರ Divorce ಮಾಡ್ಬಿಟ್ಟೆ ಅಂತ ಹೇಳ್ಕೊಂಡು ಏನು ಗಂಟಾ ಘೋಷವಾಗಿ ಕೂಕೊಂಡ್ ಹೇಳ್ತಾ ಇದ್ದಾಳೆ, ನನ್ ಗಂಡ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಮದ್ವೆ ಆಗಕ್ಕಿನ್ನ ಮುಂಚೆ ಇವೆಲ್ಲ ನಾನ್ ಕೇಳ್ಕೊಳ್ಳೇ ಇಲ್ವಾ ನೀವು ಆ ಹುಡುಗರ ಹತ್ರ ಹೆಂಗೆ ಅಂತ? ನೀವ್ ಅಷ್ಟ್ ಜನ ಹುಡುಗಿರ್ಗಳು ಬಂದ್ ಕಂಪ್ಲೇಂಟ್ ಮಾಡ್ತಾರೆ ಗಂಡ ಸರಿ ಇಲ್ಲ ಅದಕ್ಕೆ ನಾನು Divorce ಮಾಡ್ದೆ ಅಂತ ಹೇಳ್ತೀರಲ್ಲ, ನೀವು Divorce ಮಾಡಿದ ಕಾರಣ ಏನಾಗಾದ್ರೆ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುವುದಕ್ಕೆ ಮಿಂಗಲಾದ್ರಿ ಅಷ್ಟೇ. ಮುಂದಿನ ಜನರೇಷನ್ ಯೋಚನೆ ಮಾಡಿ ರೀಟ ಮೀಟ ಪಾಠ ಆದ್ರೆ ಅಲ್ವಾ, ಅದು ಬೇಕಾಗಿದ್ದಷ್ಟೇ, ನಿಮ್ಗೆ ಬೇರೆ ಏನು ಬೇಕಾಗಿರ್ಲಿಲ್ಲ. ಇನ್ನೊಂದು ಹುಡುಗಿ ಏನಂದ್ಲು ಗೊತ್ತಾ, ಅವ್ರು ನನ್ ಗಂಡ ಯಾವಾಗ್ಲೂನು ಅವ್ರ ಅಮ್ಮನ್ ನೋಡ್ಕೋ ಅಂತ ಹೇಳ್ತಾನೆ, ನಂಗೆ ಬೇರೆ ಕೆಲ್ಸ ಇರಲ್ವಾ, ನನ್ ಫ್ರೆಂಡ್ಸ್ ಜೊತೆ ಹೋಗ್ಬೇಕು, ನಾನು ಅಲ್ಲಿ ಇಲ್ಲಿ ಪಾರ್ಟಿ ಎಲ್ಲ ಇರುತ್ತೆ, ನಾನು ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಲಾ, ನನ್ ಇವ್ರ ಅಮ್ಮನ್ ನೋಡ್ಕೊಂಡ್ ಕುತ್ಕೊಳ್ಳ, ಅಷ್ಟೊಂದಿದ್ರೆ ಬೇರೆ ಕಡೆ ಸೇರ್ಸ್ಬಿಡ್ಲಿ, ಎಲ್ಲ ಬೇರೆ ಯಾರ್ದಾದ್ರು ನರ್ಸ್ ಇಟ್ಬಿಡ್ಲಿ ಅಂತ ಹೇಳ್ತಾವಳೆ. ಇವ್ರಮ್ಮ ಹಾಸಿಗೆ ಹಿಡ್ದು ಬಿಡಿದ್ರೆ ಬಿಟ್ಬಿಡ್ತಿದ್ಲಾ? ಇಲ್ಲ ಅಲ್ವಾ? ಈ ಶೋ ಏನಿದೆ ಅಲ್ಲ, ಈ ಕರ್ನಾಟಕದಲ್ಲಿ ಏನಾದ್ರೂ ಬಂದ್ಬಿಟ್ರೆ ಪಕ್ಕಾ ಹೇಳ್ತೀನಿ ಕೇಳುಗರು, ನಾನೇ ಅದಕ್ಕೆ ಹೋಸ್ಟ್ ಆಗ್ಬಿಡ್ತೀನಿ. ಚಿಕ್ಕ ಚಿಕ್ಕ ವಿಚಾರಕ್ಕೆ Divorce ಆಗ್ತೈತೆ ಗುರು. ಕೆಲವು ವಿಚಾರಗಳು ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಬಾತ್ರೂಮ್ ತೊಳ್ದಿಲ್ಲ ಅಂತ Divorce, ಅಂಡರ್ವೇರ್ ಒಗ್ದಿಲ್ಲ ಅಂತ Divorce, ಪಿಕ್ಚರ್ ಕರ್ಕೊಂಡ್ ಹೋಗಿಲ್ಲ ಅಂತ Divorce ಮಾಡಿರೋರು ಇದಾರೆ, ಸಂಬಳ ಕೊಟ್ಟಿಲ್ಲ ಅಂತ Divorce, ಹೊಸ ಟಿವಿ ತಂದಿಲ್ಲ ಅಂತ Divorce, ಜುವೆಲ್ಸ್ ಕೊಡ್ಸಿಲ್ಲ ಅಂತ Divorce, ಇನ್ನು ಬೇಜಾಂತರ Divorce ಕೇಸಸ್ ಇರುತ್ತೆ. ಹೇಳ್ತಾ ಇದ್ರೆ ಕತೆನೆ ಮುಗಿಯಲ್ಲ. ಇಷ್ಟೆಲ್ಲ ಕಿರೀಕಾಗಿ Divorce ಆಗುತ್ತಲ್ಲ, ಏನ್ ಕಾರಣ ಇರ್ಬೋದು? ಆ ಬಿಗ್ ರೀಸನ್ ಏನು ಅಂತ ನಿಮಗ್ ಗೊತ್ತಾ? ಚಿಕ್ಕ ಮಕ್ಳು ಅವ್ರ ಅಪ್ಪನ್ಗೆ ಯಾವ ತರ ಮರ್ಯಾದೆ ಕೊಡ್ಬೇಕು ಅಂತ ಅವ್ರ ಅಮ್ಮ ಹೇಳ್ಕೊಟ್ಟಿರ್ತಾರೆ. ಅದೇ ಚಿಕ್ಕ ಮಕ್ಳಿಗೆ ಅವ್ರ ಅಮ್ಮಂಗೆ ಯಾವ ತರ ಮರ್ಯಾದೆ ಕೊಡ್ಬೇಕು ಅಂತ ಅವ್ರ ಅಪ್ಪ ಹೇಳ್ಕೊಟ್ಟಿರ್ತಾರೆ. ಒಟ್ನಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಗಳಿಗೆಲ್ಲ ಮರ್ಯಾದೆ ಯಾವ ತರ ಕೊಡ್ಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ಅಟ್ಲೀಸ್ಟ್ ಒಂದು ಬೇಸಿಕ್ಸ್ ಆದ್ರೂ ಹೇಳ್ಕೊಟ್ಟಿರ್ತಾರೆ, ಕರೆಕ್ಟಾ? ಸಂಸಾರ ಹೇಗೆ ನಡೆಸುವುದು, ಹೇಗೆ ನಿಭಾಯಿಸುವುದು ಅಂತ ಯಾರಾದ್ರೂ ಹೇಳ್ಕೊಟ್ಟಿದ್ದಾರಾ? ಮದ್ವೆ ಆಗೋ ಸಂದರ್ಭದಲ್ಲಿ ಕೆಲವು ಪೇರೆಂಟ್ಸ್ ಗಳು ಹೇಳ್ಕೊಟ್ಟಿರ್ಬೋದೇನೋ, ಕೆಲವರು ಫಿಟ್ಟಿಂಗ್ ಗಿಡ ಜಾಸ್ತಿ. ಯಾಕೆ ಈ ವಿಚಾರ ನಿಮ್ಗೆ ನಾನು ಹೇಳ್ತಾ ಇದೀನಿ ಅಂದ್ರೆ, ನನ್ಗೆ ಗೊತ್ತಿರೋ ಎಷ್ಟೊಂದ್ ಫ್ರೆಂಡ್ಸ್ಗಳು Divorce ಆಗ್ಬಿಟ್ಟಿದ್ದಾರೆ. ಬೇಜಾರಾಗಲ್ವಾ? ನಮ್ ದೇಶದಲ್ಲಿ ಅವಾಗೆಲ್ಲ Divorce ರೇಟು ತುಂಬಾನೇ ಕಮ್ಮಿ ಇತ್ತು. ಈಗ ಯಾಕೆ Divorce ರೇಟ್ ಜಾಸ್ತಿ ಇದೆ ಯಾರಿಗಾದ್ರೂ ಗೊತ್ತಿದ್ಯಾ ನಿಮ್ಗೆ? ಈಗ ಯಾಕಪ್ಪ ಇಷ್ಟೊಂದು Divorce ರೇಟ್ ಜಾಸ್ತಿ ಆಗ್ತಿದೆ ಅಂತಂದ್ರೆ ಫ್ಯಾನ್ಸಿಗ್ ಬಿದ್ಬಿಟ್ಟಿದ್ದಾರೆ ಗುರು ಜನ.
ಇನ್ನೊಬ್ಬರನ್ನ ಮೆಚ್ಚಿಸುವುದಕ್ಕೆ ಇರೋರ್ನ ಕಳ್ಕೊಳ್ತಾ ಇದೀವಿ ನಾವು, ಅದು ಪ್ರಾಬ್ಲಮ್ ಆಗ್ತಿರೋದು. ಹೆಂಗಾಗ್ಬಿಟ್ಟಿದೆ ಜನ ಅಂತಂದ್ರೆ ಇನ್ನೊಬ್ರು ನೋಡಿ ಖುಷಿ ಪಡ್ತಾ ಇಲ್ಲ, ಈಗೋ ಪಡ್ತಾ ಇರೋದು ಜಾಸ್ತಿ ನಾಡ್ದು. ಇದೇ ಕಾಂಪಿಟೇಷನ್ ಆಗ್ತಿದೆ ಹೊತ್ತು ಇರೋದ್ರಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ತೆಲಾಡ್ಕೊಂಡು ಆರಾಮಾಗಿರ್ಬೇಕು ಅಂತ ಯಾಕೆ ಯಾರಿಗೂ ಅನ್ಸಲ್ಲ. ಇನ್ನೊಬ್ರನ್ನ ಮೆಚ್ಚಿಸ್ತಾ ಇದೀವಿ, ಬಟ್ ಮನೆಯವ್ರನ್ನ ಮೆಚ್ಚಿಸ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಸ್ಕೂಲಲ್ಲಿ ನಾವೆಲ್ಲ ಏಯ್ಟಿ ನೈಂಟಿ ಹಂಡ್ರೆಡ್ ಈ ತರದೆಲ್ಲ ಸ್ಕೋರ್ ಮಾಡ್ತೀವಲ್ವಾ, ಫಸ್ಟ್ ರ್ಯಾಂಕ್ ತಗೊಂಡ, ಸೆಕೆಂಡ್ ರ್ಯಾಂಕ್ ತಗೊಂಡ, ಥರ್ಡ್ ರ್ಯಾಂಕ್ ತಗೊಂಡ ಅಂತ ಅನ್ಬಿಟ್ಟು ಅವ್ನು ಟಾಪರ್ ಗುರು ಅಂತೆಲ್ಲ ಹೇಳ್ತೀವಿ, ಕರೆಕ್ಟಾ? ಸಂಸಾರ ವಿಚಾರದಲ್ಲಿ ಅವನು ಫೇಲ್ ಆಗಿರ್ತಾನೆ. ಯಾಕೆ ಅಂತಂದ್ರೆ ಸಂಸಾರದ ಬಗ್ಗೆ ನಾಲೆಜೇ ಇರಲ್ಲ ಅವನ್ಗೆ. ಕೆಲವ್ರು ಈ ತರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದೀನಿ ಹೊರತು ಎಲ್ರು ಇದೇ ತರ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಅಪ್ಪ ಅಮ್ಮಂಗ್ ಮರ್ಯಾದೆ ಯಾವ ತರ ಕೊಡ್ತೀಯಾ, ಬಂಧು ಬಳಗ ಯಾವ ತರ ಮರ್ಯಾದೆ ಕೊಡ್ತೀಯಾ, ಎಲ್ಲ ಓಕೆ ಗುರು. ನಿನ್ ಹೆಂಡತಿಗ್ ನಿನ್ ಮರ್ಯಾದೆ ಎಷ್ಟ್ ಕೊಟ್ಟೆ, ನಿನ್ ಗಂಡಂಗ್ ನಿನ್ ಮರ್ಯಾದೆ ಎಷ್ಟ್ ಕೊಟ್ಟೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸಂಸಾರ ಉಳಿಯೋದಲ್ಲೇ. ಕೆಲವು ಹುಡುಗಿರ್ ತಾಯಿ ಏನ್ ಮಾಡ್ತಾರೆ, ಫಿಟ್ಟಿಂಗ್ ಇಡೋದ್ ಜಾಸ್ತಿ ಅವರು. ಏಯ್ ನೀನ್ ಹಂಗ್ ಕೇಳಿ, ಏ ನೀನ್ ಹಿಂಗೇಳೆ, ನೀನ್ ಕಸ್ಕೊಳ್ಳೆ, ನಿಂದು ಕಣೆ ಅದು ಮನೆ, ನಿನ್ ಗಂಡ ಏನಾದ್ರು ಅವಾಜ್ ಹಾಕಿದ್ರೆ ಬಿಡ್ಬೇಡ, ಅವಾಜ್ ಹಾಕ್ಬಿಡು ನೀನು, ಕೇರ್ ಮಾಡ್ಬೇಡ ನೀನು, ಏಯ್ ನೀನ್ ಅವಾಜ್ ಹಾಕ್ಬೇಕು, ಅದನ್ನೇ ತಿದ್ದಿ ಬುದ್ಧಿ ಹೇಳ್ಬಿಟ್ಟಿದ್ರೆ ಹೆಂಗಿರುತ್ತೆ. ಹೌದೇನಮ್ಮ ಈ ತರ ಆಗ್ತಿದ್ಯಾ ಸರಿ ನಮ್ಮ ಒಂದ್ ಕೆಲ್ಸ ಮಾಡು ಬಾ ಅಮ್ಮ ಅನ್ಬಿಟ್ಟು ಅವಾಗ ಅವಾಗ ರೆಗ್ಯುಲರ್ ಆಗಿ ಬರ್ತಾ ಇರ್ಬೇಕು ಅವ್ರ ಮನೆಗೆ. ಅವ್ರ ಅಪ್ಪ ಅಮ್ಮಂದ್ರು ಜಗಳ ಇದೆ ಅಂತ ಬರ್ಬಾರ್ದು, ಜಗಳ ಆಗ್ಬಾರ್ದು ಅಂತ ಮನೆಗ್ ಬರ್ಬೇಕು ಹುಡುಗಿ ಅವ್ರ ಅಪ್ಪ ಅಮ್ಮಂದ್ರು, ಕರೆಕ್ಟ್ ಅಲ್ವಾ? ಯಾಕೆ ನನ್ ಮಗಳು ಹೊಡ್ದೆ, ಯಾಕೆ ನನ್ ಮಗಳಿಗೆ ಬೈದೆ ನೀನು, ನಾವ್ ಹೆಂಗ್ ಸಾಕಿದೀವಿ ಗೊತ್ತಾ, ರಾಣಿ ತರ ಸಾಕಿದೀವಿ ಅಂತ ಅವ ಹೇಳೋದಲ್ಲ. ಹೌದೇನಪ್ಪ ನಿಮ್ಮಿಬ್ರು ಹೇಗಿದ್ದೀರಪ್ಪ, ಚೆನ್ನಾಗಿದ್ದೀರೇನಪ್ಪ, ಎಲ್ಲಾದ್ರೂ ಎಲ್ಲಿ ಕರ್ಕೊಂಡು ಹೋಗಿದ್ರೇನಪ್ಪ, ಎಲ್ಲಾರು ಹೋಗಿದ್ರೇನಪ್ಪ, ಇಬ್ರು ಸಿನಿಮಾಗೆ ಹೋಗಿದ್ರೇನಪ್ಪ, ಬನ್ನಪ್ಪ ಒಂದ್ ಕೆಲಸ ಮಾಡೋಣ, ನಾನು ನೀವು ಎಲ್ಲ ನಾಲ್ಕು ಜನ ಒಂದ್ ಸಿನಿಮಾಗೆ ಹೋಗೋಣ ಬನ್ನಿ, ನಿಮ್ಮ ಅಪ್ಪ ಅಮ್ಮನ್ನು ಕರ್ಕೊಂಬನ್ನಿ ಅಂದ್ಬಿಟ್ಟು ಈ ತರ ಒಂದು ಫ್ಯಾಮಿಲಿ ಬಾಂಡಿಂಗ್ ನ ಫಸ್ಟ್ ಕ್ರಿಯೇಟ್ ಮಾಡಿ. ಏಯ್ ನೀನು ಹೋಗ್ ದೂರ, ಏ ನೀನು ಹೋಗ್ ದೂರ, ಹುಡುಗನ್ ತಮ್ಮ ಮನೇಲಿದಾನ ಕಳ್ಸ ಆಚೆ ಅವನ್ನ, ಹೆಂಗಾರ ಮಾಡಿ ಕಿರಿಕ್ ಮಾಡಿ ಆಚೆ ಕಳ್ಸು, ಹುಡ್ಗ ಅವ್ರ ಅಮ್ಮನ ಹೆಂಗಾನ ಮಾಡಿ ವೃದ್ಧಾಶ್ರಮ ಕಳ್ಸ್ಬಿಡು, ಹುಡ್ಗ ಅವ್ರ ಅಪ್ಪನ ಹೆಂಗಾನ ಮಾಡಿ ಮೇಲ್ಗಡೆ ಕಳ್ಸ್ಬಿಡು, ಇದೇ ತರದ್ದೇ ಯೋಚನೆ ಮಾಡ್ತಿದ್ರೆ ಹೊತ್ತು ಹೊಂದಾಣಿಕೆ ಎಲ್ಲೂ ಬರ್ತಾ ಇಲ್ವಲ್ಲ ಗುರು. ನಿಮ್ ಕಣ್ ಮುಂದೆನೆ ಎಷ್ಟ್ ನಡೆದಿರುತ್ತೆ ಈ ತರದ್ದು. ಹುಡುಗನ್ ಪರಿಸ್ಥಿತಿ ಹೆಂಗಾಗಿರುತ್ತೆ ಅಂದ್ರೆ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್, ಹುಡುಗರ ನೋವಿಗೆ ಇಲ್ಲ ಮುಲಾಮು ಅಂದಂಗಾಯ್ತು. ಈ ಕಡೆ ಆ ಹುಡುಗಿನೂ ನೋಡ್ಬೇಕು, ಅವ್ರ ಅಪ್ಪ ಅಮ್ಮನೂ ನೋಡ್ಬೇಕು, ಇವ್ರ ಅಪ್ಪ ಅಮ್ಮನೂ ನೋಡ್ಬೇಕು. ಎಷ್ಟೇ ನಿಭಾಯಿಸ್ಲಿಗಳು ಕೊನೆಗೆ ಅನ್ನಿಸ್ಕೊಳ್ಳೋದೆ ಆ ಹುಡ್ಗ. ನೀನ್ ಸರಿ ಇಲ್ಲ, ನೀನ್ ಸರಿ ಇದ್ದೀರಿ, ನೀನ್ ಹೆಂಡ್ತಿನ್ ಸರಿಯಾಗಿ ನೋಡ್ಕೊಂತಾ ಇದ್ದೆ, ನೀನೇ ಸರಿ ಇಲ್ಲ, ಅದಕ್ಕೆ ನೀನ್ ಹೆಂಡ್ತಿನ್ ಸರಿಯಾಗಿ ನೋಡ್ಕೊಂತಾ ಇಲ್ಲ ಅಂತ ಮಾತು ಬರುತ್ತೆ. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಂಬಿಡಿ, ನಾನು ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ. ಕೆಲವು ವಿಚಾರಗಳು ನಮ್ಮ ಕಣ್ಮುಂದೆ ನಡೆದಾಗ ನಮ್ಗೆ ಬೇಜಾರಾಗತ್ತೆ. ನಾನು ಹೇಳಿರ್ತಕ್ಕಂಥ ಮಾತಲ್ಲಿ ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಮತ್ತೆ ನಿಮ್ ಮುಂದೆ ಬರ್ತೀನಿ, ಅಲ್ಲಿವರೆಗೂ.